ಸತ್ಯವೇದದಲ್ಲಿ ಆದಿಕಾಂಡ ಪುಸ್ತಕದ ಮೊದಲ ಅಧ್ಯಾಯದಲ್ಲಿ ಪ್ರಪಂಚವನ್ನು ದೇವರು ಆರು ದಿನಗಳಲ್ಲಿ ಸೃಷ್ಟಿಸಿದನೆಂದು ವಿವರಿಸಲಾಗಿದೆ. ಅದರ ವಿವರ ಹೀಗಿದೆ. ಮೊದಲ ದಿನ ದೇವರು ಬೆಳಕನ್ನು ಸೃಷ್ಟಿಸಿ ಬೆಳಕು ಮತ್ತು ಕತ್ತಲೆಯನ್ನು ಬೇರ್ಪಡಿಸಿದರು. ಬೆಳಕಿಗೆ ಹಗಲು ಮತ್ತು ಕತ್ತಲೆಗೆ ರಾತ್ರಿ ಎಂದು ಹೆಸರಿಟ್ಟರು. ಎರಡನೇ ದಿನ ದೇವರು ಆಕಾಶಮಂಡಲವನ್ನು ಸೃಷ್ಟಿಸಿ ಮೇಲಿನ ನೀರಿನಿಂದ ಕೆಳಗಿನ ನೀರನ್ನು ಬೇರ್ಪಡಿಸಿದರು. ಮೂರನೇ ದಿನ ದೇವರು ಭೂಮಿಯನ್ನು ಹಾಗೂ ಸಮುದ್ರವನ್ನು ಬೇರ್ಪಡಿಸಿ ಸಸ್ಯಗಳು, ಹೂವುಗಳು, ಮರಗಳು ಬೆಳೆಯುವಂತೆ ಮಾಡಿದರು. ನಾಲ್ಕನೇ ದಿನ ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಸೃಷ್ಟಿಸಿ ಅವು ಹಗಲು ರಾತ್ರಿಯನ್ನು ನಿಯಂತ್ರಿಸುವಂತೆ ಮಾಡಿದರು. ಐದನೇ ದಿನ ಸಮುದ್ರದ ಮೀನುಗಳು, ಪಕ್ಷಿಗಳು, ಎಲ್ಲಾ ಜಲಚರ ಆಕಾಶಚರ ಪ್ರಾಣಿಗಳನ್ನು ಸೃಷ್ಟಿಸಿದರು. ಆರನೇ ದಿನ ಭೂಮಿಯ ಪ್ರಾಣಿಗಳನ್ನು ಸೃಷ್ಟಿಸಿ ಕೊನೆಯಲ್ಲಿ ತನ್ನ ಸ್ವರೂಪದಲ್ಲಿ ಮಾನವನನ್ನು ಪುರುಷ ಮತ್ತು ಸ್ತ್ರೀ ಸೃಷ್ಟಿಸಿ ಅವರಿಗೆ ಭೂಮಿಯ ಮೇಲಿನ ಎಲ್ಲಾ ಸೃಷ್ಟಿಗಳ ಮೇಲೆ ಅಧಿಕಾರ ಕೊಟ್ಟರು. ಏಳನೇ ದಿನ ದೇವರು ತಾನು ಮಾಡಿದ ಕೆಲಸವನ್ನು ಪೂರ್ಣಗೊಳಿಸಿ ವಿಶ್ರಾಂತಿ ಪಡೆದರು. ಆ ದಿನವನ್ನು ಆಶೀರ್ವದಿಸಿ ಪವಿತ್ರಗೊಳಿಸಿದರು. ಈ ರೀತಿಯಾಗಿ ಆದಿಕಾಂಡದಲ್ಲಿ ದೇವರು ಆರು ದಿನಗಳಲ್ಲಿ ಪ್ರಪಂಚವನ್ನು ಸೃಷ್ಟಿಸಿ ಏಳನೇ ದಿನದಲ್ಲಿ ವಿಶ್ರಾಂತಿ ಪಡೆದದ್ದು ವಿವರಿಸಲಾಗಿದೆ.